Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. ಈ ವರ್ಷ 2026ರಲ್ಲಿ ಇದು ನನ್ನ ಮೊದಲನೇ ವಿಡಿಯೋ. ನಿನ್ನೆ ವಿಡಿಯೋ ನಾನು ಹಾಕೋಕ್ಕಾಗಲಿಲ್ಲ. ಸುಮ್ಮನೆ ಹ್ಯಾಪಿ ನ್ಯೂ ಇಯರ್ ಅಂತ ಒಂದು ಶಾರ್ಟ್ ಮಾತ್ರ ಮಾಡಿ ಹಾಕಿದೆ. ಇದು ನೆಕ್ಸ್ಟ್ ನಂದು ವ್ಲಾಗು. 2026ರಲ್ಲಿ ಮೊದಲನೇ ವಿಡಿಯೋ ನಂದು ಬರ್ತಾಯಿದೆ. ಇದು ನನ್ನ ಮಗಳ Annual Day ಫಂಕ್ಷನ್ದು ವಿಡಿಯೋ ಹಾಕ್ತಾಯಿದ್ದೀನಿ. ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡಿದ್ರು. ಅವಳು ಕಾಲೇಜ್ಗೆ ಸೇರ್ಕೊಂಡ್ಮೇಲೆ ಮೊದಲನೇ ವರ್ಷದ್ದು first PUC annual day. ಇವಾಗ 5 ಗಂಟೆ ಟೈಮು. ಸಾಯಂಕಾಲ 5 ಗಂಟೆಗೆ ಫಂಕ್ಷನ್ ಸ್ಟಾರ್ಟ್ ಆಗಿದ್ದು. ನನ್ನ ಮಗಳನ್ನ 3 ಗಂಟೆಗೇ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ವಿ. ಅವಳು ಡ್ಯಾನ್ಸ್ಗೆ ಇದ್ದಾಳೆ ಇವತ್ತು. ನಾವೆಲ್ಲ ಇವಾಗ ರೆಡಿಯಾಗಿ, ನಾನು, ನಮ್ಮ ಯಜಮಾನ್ರು, ನನ್ನ ಮಗ ಇವಾಗ ಬಂದ್ವಿ. 5 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. 5 ಗಂಟೆಗೆ ಬಂದು ಯಾವಾಗ ಮನೆಗೆ ಹೋಗ್ತೀವಿ ಅಂತ ನೋಡ್ಕೊಂಡಿರಿ. ಸಕ್ಕತ್. ಯಾಕೆಂದರೆ ನನ್ನ ಮಗಳು ಫಸ್ಟ್ PUC ಇರೋದ್ರಿಂದ ಲಾಸ್ಟಲ್ಲಿ ಡ್ಯಾನ್ಸ್ ಇತ್ತು. ಆಮೇಲೆ ಇವಾಗ ಒಳಗಡೆ ಬಂದ ತಕ್ಷಣವೇ ಈ ಕಡೆ ಎಲ್ಲ ಸ್ಟಾಲ್ ಹಾಕಿದ್ರು. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಲೈಟ್ಸ್ ಎಲ್ಲ ಹಾಕಿದ್ರು. ಅರೇಂಜ್ಮೆಂಟ್ಸ್ ಎಲ್ಲ ಸಖತ್ತಾಗಿತ್ತು. ಸ್ಟೇಜ್ ಅಂತೂ ಸೂಪರಾಗಿತ್ತು. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೆ ನನ್ನ ಮಗಳ ಡ್ಯಾನ್ಸ್ನ ನೋಡೋಕ್ಕೆ. ನಾವು ಸಾಯಂಕಾಲ 5 ಗಂಟೆಗೆ ಬಂದಿರೋದ್ರಿಂದ ತುಂಬ ಲೇಟಾಗಿ ಲಾಸ್ಟಲ್ಲಿ ಡ್ಯಾನ್ಸ್ ನೋಡ್ಕೊಂಡು ಫುಲ್ ಎಲ್ಲ ಪ್ರೋಗ್ರಾಮು ನೋಡ್ಕೊಂಡು ಹೋದ್ವಿ. ನೋಡಿ, ಇವಾಗ ನನ್ನ ಮಗಳು ಬಂದ್ಲು ಈಚೆ. ನಾನು ಬಂದ ತಕ್ಷಣವೇ ಅಲ್ಲಿ ಕಿಟಕಿನಲ್ಲಿ ನೋಡ್ತಾ ಇದ್ಲು ನಾವು ಬರೋದನ್ನೇ. ಆಮೇಲೆ ಬಂದ ತಕ್ಷಣ ಕೂಗಿದೆ ನಾನು. ಆಮೇಲೆ ಈಚೆ ಬಂದ್ಲು. ಆ ಕಡೆ ಒಳಗಡೆ ಪೇರೆಂಟ್ಸ್ನೆಲ್ಲ ಬಿಡ್ತಾ ಇರಲಿಲ್ಲ. ಸರಿ ಅಂತ ಈ ಕಡೆ ಸ್ಟೇಜ್ ಕಡೆಯಿಂದ ಬಂದ್ಲು. ಬಂದಮೇಲೆ ನಾನು ಒಂದು ಫೋಟೋ ತೆಗಿತೀನಿ ನಿಂತ್ಕೊ ಅಂತ ಹೇಳಿದೆ. ಯಾಕೆಂದರೆ ಆಮೇಲೆ ಈ ಡ್ರೆಸ್ನ ರೆಂಟ್ಗೆ ಕೊಟ್ಟಿರ್ತಾರೆ. ಇವ್ರದ್ದು ಡ್ಯಾನ್ಸ್ ಆದ ತಕ್ಷಣ ಅಕಸ್ಮಾತ್ ಪ್ರೋಗ್ರಾಮ್ ಏನಾದರೂ ಸ್ಟಾರ್ಟ್ ಆಗಿಬಿಟ್ರೆ ಇವ್ರನ್ನ ಈಚೆನೂ ಕಳಿಸಲ್ಲ, ನಮ್ಮನ್ನು ಒಳಗಡೆ ಬಿಡೋದಿಲ್ಲ. ಆಮೇಲೆ ಈ ಡ್ರೆಸ್ನ ಕೂಡ ಡ್ಯಾನ್ಸ್ ಮುಗಿದ ತಕ್ಷಣ ತೆಗೆದು ಅವ್ರಿಗೆ ಕೊಟ್ಬಿಟ್ಟು ಬರಬೇಕು. ಆಮೇಲೆ ಫೋಟೋ ತೆಗಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವಳನ್ನ ಮೊದಲೇ ಈಚೆ ಕರೆದೆ. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಕರೆದೆ, ಬಾ ಒಂದು ಫೋಟೋ ತೆಗೆದ್ಬಿಡ್ತೀನಿ, ವಿಡಿಯೋ ಒಂದು ಸ್ವಲ್ಪ ಮಾಡ್ಕೊತೀನಿ, ಡ್ರೆಸ್ ಯಾವ ಥರ ಐತೆ ಅಂತ. ನಿಮಗೆ ಹೋದ ವ್ಲಾಗಲ್ಲಿ ನಾನು ಹಾಕಿದ್ದೆ ಡ್ಯಾನ್ಸ್ಗೆ ಕೊಟ್ಟಿರೋ ಡ್ರೆಸ್ಸು ಅಂತ. ಅದು ನನಗೆ ಅಷ್ಟು ಸ್ವಲ್ಪ ಇಷ್ಟ ಆಗಲಿಲ್ಲ. ಆಮೇಲೆ ಮಕ್ಕಳಿಗೂ ಕೂಡ ಅದು ಇಷ್ಟ ಆಗಲಿಲ್ಲ ಅಂತ ಹೇಳಿ ಬೇರೆ ಚೇಂಜ್ ಮಾಡಿ ಇವಾಗ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಬಂದಾಗಲೇ ಇದನ್ನು ಕೊಟ್ಟಿದ್ದಾರೆ. ಇದು ಸ್ವಲ್ಪ ಚೆನ್ನಾಗಿದೆ, ಇಷ್ಟ ಆಯಿತು. ಆಮೇಲೆ ನಾನು ಹಂಗೆ ಅವಳ ಜೊತೆ ನಿಂತ್ಕೊಂಡು ಆ ವಿಡಿಯೋ ಫೋಟೋಸು ಎಲ್ಲ ತಗೊಂಡೆ. ಆಮೇಲೆ ಸ್ವಲ್ಪ ಸ್ನ್ಯಾಕ್ಸ್, ಅವಳು 3 ಗಂಟೆಗೆ ಬಂದಿದ್ಲು, ಇನ್ನು ಎಷ್ಟೊತ್ತಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಡಿಸಿ ತಿನ್ನಿಸಿ ಆಮೇಲೆ ಕಳಿಸ್ದೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಜನನೇ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಕ್ಕೆ ತುಂಬ ಲೇಟ್ ಇದೆ ಟೈಮು. 5 ಗಂಟೆಗೆ ಪೇರೆಂಟ್ಸ್ ಎಲ್ಲ ಬರಬೇಕು ಅಂತ ಹೇಳಿದರು. ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ, ಅಷ್ಟರೊಳಗಡೆ ಏನಾದರೂ ಹೆಂಗೂ ಸಾಯಂಕಾಲ ಆಗಿತ್ತಲ್ಲ, ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳು ಇನ್ನೇನು ಒಳಗಡೆ ಹೋಗ್ಬಿಟ್ರೆ ಮತ್ತೆ ಡ್ಯಾನ್ಸ್ ಮುಗಿದ ಮೇಲೇ ಈಚೆ ಕಳಿಸೋದು. ಅದಕ್ಕೆ ಅವಳು ಪಾನಿಪುರಿ ಬೇಕು ಅಂತ ಹೇಳ್ತಾಯಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅವಳಿಗೆ ಪಾನಿಪುರಿ, ನಾವೆಲ್ಲ ಗೋಬಿ ಎಲ್ಲ ತಗೊಂಡು ಫಸ್ಟೇ ಹೋದ ತಕ್ಷಣವೇ ನನ್ನ ಮಗಳು ಈಚೆ ಬಂದ ತಕ್ಷಣವೇ ಏನೇನು ಬೇಕು ಎಲ್ಲ ತಿಂದ್ಬಿಟ್ಟು ಆಮೇಲೆ ಆರಾಮಾಗಿ ಕೂತ್ಕೊಂಡು ನೋಡಿಕೊಂಡು ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದು ನಾವು. ನಾವು ಮನೆಗೆ ಬರುವಕ್ಕೆ ತುಂಬ ಲೇಟಾಗಿತ್ತು. ನಾನು ಮತ್ತೆ ವಿಡಿಯೋ ಮಾಡಲೇ ಇಲ್ಲ. ಅಲ್ಲಿ ಕಾಲೇಜಲ್ಲಿ ಪ್ರೋಗ್ರಾಮ್ ಮುಗಿಯೋ ತನಕ ಅಷ್ಟೇ ಸ್ವಲ್ಪ ವಿಡಿಯೋ ಮಾಡಿದೆ, ಆಮೇಲೆ ವಿಡಿಯೋ ಮಾಡಲೇ ಇಲ್ಲ ನಾನು. ಇವಾಗ ನೋಡಿ, ಇದು ನನ್ನ ಮಗಳು ಪಾನಿಪುರಿ ತಗೊತಾ ಇದ್ದಾಳೆ. ಸ್ವಲ್ಪ ಎಲ್ಲ ಇಲ್ಲಿ ಸ್ಟಾಲ್ ಹಾಕಿದ್ರಲ್ಲ, ಅದರಲ್ಲಿ ಈ ಲಾಸ್ಟಲ್ಲಿ ಸ್ಟಾಲ್ ಇರೋರು ಮಾತ್ರನೇ ಕಮ್ಮಿ ದುಡ್ಡಿಗೆ ಎಲ್ಲ ಸೇಲ್ ಮಾಡ್ತಾಯಿದ್ರು. ಇನ್ನು ಮಿಕ್ಕದವರೆಲ್ಲ ಫುಲ್ಲು ಜಾಸ್ತಿ ದುಡ್ಡು ಇಟ್ಟಿದ್ರು. ಆಚೆ ಏನು ಅಂಗಡಿ ಇಡ್ತಾರಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ದುಡ್ಡು ಅಂತ ನನಗನ್ನಿಸ್ತು. ನಾನು ಟೇಸ್ಟ್ ಮಾಡಲಿಲ್ಲ. ಗೋಬಿ ನಾನು ನನ್ನ ಮಗ ಗೋಬಿ ತಗೊಂಡ್ವಿ. ಗೋಬಿ, ಬಜ್ಜಿ, ಸಮೋಸ, ಆಲೂಗಡ್ಡೆ ಬಜ್ಜಿ ಎಲ್ಲ ಏನೇನೋ ತಗೊಂಡ್ವಿ. ಗೋಬಿ ಸಖತ್ತಾಗಿತ್ತು. ಪಾನಿಪುರಿ ನಾನು ಟೇಸ್ಟ್ ಮಾಡಲಿಲ್ಲ. ನನ್ನ ಮಕ್ಕಳಿಬ್ಬರು ಅವರಿಬ್ಬರು ತಿಂತಾಯಿದ್ರು. ನಮ್ಮ ಯಜಮಾನ್ರು ಇಲ್ಲಿ ಕುತ್ಕೊಂಡಿದ್ರು. ಅವ್ರಿಗೇನು ಬೇಕು ಅಂತ ಕೇಳೋಕ್ಕೆ ಅಂತ ನಾನು ಹೋಗ್ತಾಯಿದ್ದೆ. ನೋಡಿ, ಲಾಸ್ಟಲ್ಲಿ ಕುತ್ಕೊಂಡಿದ್ದೀವಿ. ಸ್ಟಾರ್ಟಿಂಗ್ ಮುಂದೆಗಡೆ ಎಷ್ಟೊಂದು ಸೀಟ್ ಖಾಲಿ ಇತ್ತು, ಆದರೆ ಮುಂದೆ ಹೋಗಲಿಲ್ಲ. ಯಾಕೆಂದರೆ ತುಂಬ ಸೌಂಡು, ಹೆವಿ ಸೌಂಡ್ ಕೊಟ್ಟಿದ್ದರು. ಅಷ್ಟು ನಾವು ಅಷ್ಟು ಹಿಂದೆ ಕೂತ್ಕೊಂಡಿದ್ದೀವಲ್ಲ, ಅಲ್ಲಿಗೇ ಆ ಸೌಂಡನ್ನ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಒಳ್ಳೆ ಎದೆ ಎಲ್ಲ ಡಬ ಡಬ ಅಂತ ಹೊಡ್ಕೊತಾ ಇತ್ತು ಆ ಸೌಂಡ್ಗೆ. ನಾವಂತೂ ಫುಲ್ ಪ್ರೋಗ್ರಾಮು ಎರಡು ಕಿವಿ ಮುಚ್ಕೊಂಡೇ ಕೇಳಿಸ್ಕೊಂಡು ಡ್ಯಾನ್ಸ್ ನೋಡಿಕೊಂಡು ಬಂದಿರೋದು. ಅಷ್ಟು ಲಾಸ್ಟಲ್ಲಿ ಕೂತ್ಕೊಂಡಿದ್ರು ಆ ಸೌಂಡನ್ನ ತಡ್ಕೊಳಕ್ಕಾಗ್ತಾ ಇರಲಿಲ್ಲ, ಅಷ್ಟು ಹೆವಿ ಸೌಂಡ್ ಕೊಟ್ಟಿದ್ರು. ಅದಕ್ಕೆ ನನ್ನ ಮಗಳು ಹೇಳ್ತಾ ಇದ್ಲು, ಮುಂದೆ ಬಂದು ಕೂತ್ಕೊಳ್ಳಿ, ಮುಂದೆ ಬಂದು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಾನು ಹೇಳ್ದೆ, ಇಲ್ಲ ಆಗಲ್ಲ ತುಂಬ, ಯಾಕೆಂದರೆ ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಯಾಕೆಂದರೆ ಆಗಲೇ ಅಲ್ಲಿ ಮ್ಯೂಸಿಕ್ ಹಾಕಿದ್ದಾರೆ, ಮ್ಯೂಸಿಕ್ ಹಾಕಿದ್ರೆ ಕಾಪಿ ರೈಟ್ ಬರುತ್ತೆ, ಅದಕ್ಕೆ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾವೆಲ್ಲ ಮಾತಾಡಿರೋದು, ತಿಂದಿರೋದು ಎಲ್ಲ ಚೆನ್ನಾಗಿತ್ತು, ಆದರೆ ಏನು ಕೇಳಿಸೋದಿಲ್ಲ ನಿಮಗೆ, ಯಾಕೆಂದರೆ ತುಂಬ ಜೋರಾಗಿ ಸಾಂಗು ಮ್ಯೂಸಿಕ್ ಎಲ್ಲ ಹಾಕಿದ್ರು. ಅದಕ್ಕೆ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಬೇಡ ಸುಮ್ಮನೆ, ನಾನು ಇದೇ ಥರನೇ ಎಷ್ಟೊಂದು ಸತಿ ನಾವು ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ವಿಡಿಯೋ ಮಾಡಿರ್ತೀವಿ, ಕೆಲವೊಂದು ಸತಿ ಮ್ಯೂಸಿಕ್ ಇದ್ದಾಗ ಬೇಜಾರಾಗುತ್ತೆ, ಆ ವಿಡಿಯೋನ ಹಂಗೆ ಹಾಕೋಕ್ಕಾಗಲ್ಲ, ಕಾಪಿ ರೈಟ್ ಬರುತ್ತೆ. ನೋಡಿ, ಇವಾಗ ನನ್ನ ಮಗನಿಗೆ ಗೋಬಿ ಕೊಡಿಸ್ತಾ ಇದ್ದೀನಿ. ಅವನು ಗೋಬಿ ಬೇಕು ಅಂದ, ಆಮೇಲೆ ಸಮೋಸ ಬೇಕು ಅಂದ. ನಾನು ಬಿಸಿ ಬಿಸಿ ಚಳಿ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಬಜ್ಜಿ ತಗೊಳಕ್ಕೋದೆ.
ಇನ್ನೇನು ಪ್ರೋಗ್ರಾಮು ಸ್ಟಾರ್ಟ್ ತುಂಬ ಲೇಟ್ ಆಯಿತು, ಯಾಕೆಂದರೆ ಗೆಸ್ಟ್ ಬರೋದೇ ಲೇಟ್ ಆಯಿತು. ನಾನು ನೋಡಿ ಅವನಿಗೆ ಕೊಡಿಸ್ಬಿಟ್ಟು ಇವಾಗ ನಾನು ತಗೊಂಡು ತಿಂತಾಯಿದ್ದೆ. ಹಂಗೆ ಒಂದು ಸಣ್ಣ ವಿಡಿಯೋ ನಾವಿಬ್ಬರು ಕೂತಿರೋವಾಗ ನನ್ನ ಮಗ ಮಾಡ್ತಾಯಿದ್ದ. ನನ್ನ ಮಗಳು ಅವಳಿಗೆ ಕೇಕು ಮತ್ತು ಜ್ಯೂಸು ಪಾನಿಪುರಿ ಎಲ್ಲ ಕೊಡಿಸ್ಬಿಟ್ಟು ಅವಳು ಹೋದ್ಲು ಒಳಗಡೆ. ಆಮೇಲೆ ನಾವು ಆರಾಮಾಗಿ ಕುತ್ಕೊಂಡು ಇನ್ನೂ ಸ್ಟಾರ್ಟ್ ಆಗೋಕ್ಕೆ ತುಂಬ ಲೇಟ್ ಆಯಿತು. 5 ಗಂಟೆಗೆ ಅಂತ ಕರೆದ್ಬಿಟ್ಟು ಕರೆಕ್ಟಾಗಿ ಸ್ಟಾರ್ಟ್ ಮಾಡಿದ್ದು 8 ಗಂಟೆ ಆಯಿತು. 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು, ಯಾಕೆಂದರೆ ಗೆಸ್ಟೇ ಬರಲಿಲ್ಲ, ಗೆಸ್ಟ್ ಬರೋದೇ ಲೇಟ್ ಆಯಿತು. ನಿಮಗೆ ತೋರಿಸ್ತೀನಿ ಈಗ ನೋಡಿ, ಗೆಸ್ಟ್ ಇವಾಗ ಬರ್ತಾ ಇದ್ದಾರೆ. ಗೆಸ್ಟ್ ಬರೋದೇ ತುಂಬ ಲೇಟ್ ಆಯಿತು. ನಾವು ಆರಾಮಾಗಿ ಕುತ್ಕೊಂಡು ಏನೇನು ಬೇಕು ಎಲ್ಲ ತಿಂದ್ಬಿಟ್ವಿ. ನೋಡಿ ಸ್ಟಾಲು ನಮ್ಮ ಹಿಂದೆಗಡೆನೇ ಇದೆ. ನಾನು ಅದು ಹೇಳ್ತಾ ಇದ್ದೆ, ಹೆಂಗೂ ಸ್ಟಾಲ್ ಹತ್ರ ಇದೆ, ತಿರ್ಗಾ ಏನು ಬೇಕಂದರೂ ಹೋಗಿ ತಗೊಂಡು ಬಂದು ತಿನ್ಬೋದು ಅಂತ. ಯಾಕೆಂದರೆ ಇವತ್ತು ನಾನು ಅಡುಗೆ ಏನೂ ಮಾಡಿಲ್ಲ. ನನ್ನ ಮಗಳು ಹೇಳ್ತಾ ಇದ್ಲು ಅಲ್ಲೇ ಸ್ಟಾಲೆಲ್ಲ ಹಾಕ್ತಾರೆ ಅಂತ ಹೇಳ್ಬಿಟ್ಟು, ಸರಿ ಎಲ್ಲ ಅಲ್ಲೇ ತಿನ್ಕೊಂಡು ಬಂದ್ಬಿಡೋಣ ಅಂತೇಳಿ ಇಲ್ಲೇ ಊಟದ ಸ್ಟಾಲು ಇತ್ತು, ಆ ಸ್ನ್ಯಾಕ್ಸ್ ಸ್ಟಾಲು ಎಲ್ಲ ಇತ್ತು. ಗೋಬಿ ಸಿಗ್ತಾಯಿತ್ತು, ವೆಜ್ ಫ್ರೈಡ್ ರೈಸು, ದೋಸೆ ಎಲ್ಲ ಥರ ಸಿಗ್ತಾಯಿತ್ತು, ಪಲಾವೆಲ್ಲ. ಅದಕ್ಕೆ ಇಲ್ಲೇ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಏನೂ ಮಾಡಲಿಲ್ಲ, ಆರಾಮಾಗಿ ಬಂದ್ವಿ. ಇವಾಗ ನೋಡಿ ಆರಾಮಾಗಿ ಕೂತ್ಕೊಂಡಿದ್ವಿ. ಎಷ್ಟು ಲೈಟ್ ಇತ್ತು ಅಂದರೆ ನಾವು ಒಂದು ಡ್ಯಾನ್ಸು ಕೂಡ ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಕುತ್ಕೊಂಡಿರೋ ಜಾಗದಿಂದ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಅಷ್ಟು ಲೈಟು. ನಿಮಗೆ ತೋರಿಸ್ತೀನಿ ಆಮೇಲೆ ಆ ಡ್ಯಾನ್ಸ್ ಸ್ಟಾರ್ಟ್ ಆದಾಗ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ನಾವೇ ನೋಡಿ ನಮ್ಮ ಕಡೆ ಕ್ಯಾಮ್ರಾ ತಿರುಗಿಸಿದ್ರೆ ಎಷ್ಟು ಬೆಳಕು ಕಾಣಿಸ್ತಾ ಇದೆ, ನಾವೆಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದ್ದೀವಿ ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಲೈಟ್ ಹಾಕಿದ್ರು ಅಂತ. ಒಂದು ಡ್ಯಾನ್ಸ್ ಕೂಡ ಸರಿಯಾಗಿ ವಿಡಿಯೋ ಮಾಡ್ಕೊಳಕ್ಕೆ ಆಗಿಲ್ಲ. ಆರಾಮಾಗಿ ಕುತ್ಕೊಂಡು ಸುಮ್ಮನೆ ಎಲ್ಲ ಡ್ಯಾನ್ಸ್ನು ನೋಡಿಕೊಂಡು ಆಮೇಲೆ ನನ್ನ ಮಗಳದ್ದು ಡ್ಯಾನ್ಸ್ ಸ್ಟಾರ್ಟ್ ಆದಾಗ ಮುಂದೆಗಡೆನೇ ಹೋಗಿ ನಾನು ವಿಡಿಯೋ ಮಾಡಿದೆ. ಇಲ್ಲಿ ಕೂತಿರೋ ಜಾಗದಲ್ಲಂತೂ ಮಾಡೋಕ್ಕಾಗಲೇ ಇಲ್ಲ, ಫುಲ್ ಫ್ರಂಟ್ಗೆ ಹೋಗಿ ವಿಡಿಯೋ ಮಾಡಿದೆ. ಆಮೇಲೆ ನಮ್ಮ ಯಜಮಾನ್ರು ನಂದೊಂದು ವಿಡಿಯೋ ಮಾಡು ಅಂತ ಹೇಳ್ತಾಯಿದ್ರು. ಆಮೇಲೆ ಸರಿ ಅಂತ ಅವ್ರದ್ದು ಒಂದು ವಿಡಿಯೋ ಮಾಡ್ತಾಯಿದ್ದೆ. ಫೋಟೋ ಬೇಕು ಅಂತ ಹೇಳ್ತಾಯಿದ್ರು, ಸರಿ ಅಂತ ಫೋಟೋನು ತೆಗಿತಾ ಇದ್ದೆ. ಇವಾಗ ನೋಡಿ ಆಗಲೇ ನಾವು ಬಂದಾಗ ಎಷ್ಟು ಬೆಳಕಿತ್ತು, ಇವಾಗ ಎಷ್ಟು ಕತ್ಲಾಗಿದೆ. ಇವಾಗ ನೋಡಿ ಈಗ ಗೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆದರು. ಆಲ್ರೆಡಿ ಆಗಲೇ 8:30 ಆಯಿತು. ಇವಾಗ ಗೆಸ್ಟು ಬರೋಕ್ಕೆ ಸ್ಟಾರ್ಟ್ ಆದರು ಎಲ್ಲ. ಇವಾಗ ಗೆಸ್ಟೆಲ್ಲ ಬಂದು ಇವ್ರದ್ದು ಮಾತುಕತೆ ಎಲ್ಲ ಸ್ಪೀಚ್ ಎಲ್ಲ ಮುಗಿದ ಮೇಲೆ ಡ್ಯಾನ್ಸ್ ಸ್ಟಾರ್ಟ್ ಆಗೋದು. ಆವಾಗ ನೋಡಿ ಎಷ್ಟು ಲೇಟ್ ಆಗಿದೆ ಅಂತ ಹೇಳ್ಬಿಟ್ಟು ನಾವೇ ಲಾಸ್ಟ್ ಮನೇಲಿ ಹೋದಾಗ, ನಾವು ಮನೆಗೆ ಹೋಗೋವಾಗ ರೋಡಲ್ಲಿ ಒಂದು ನಾಯಿ ಕೂಡ ಇರಲಿಲ್ಲ. ನನಗೆ ಶಾಕ್ ಆಗ್ಬಿಡ್ತು, ನನಗೆ ತುಂಬ ಭಯ ಆಗ್ತಾಯಿತ್ತು. ನಮ್ಮ ಮನೆಗೂ ಕಾಲೇಜಿಗೂ ಹತ್ರ ಇರೋದ್ರಿಂದ ನಡ್ಕೊಂಡೇ ಹೋಗಬೇಕು, ಒಂದು 40 ಮಿನಿಟ್ಸ್ ನಡಿಬೇಕು. ಅಷ್ಟು ದೂರ ನಡೆಯುವಾಗ ನಾಯಿ ಎಲ್ಲಿ ಕಚ್ಚುತ್ತೋ ಬೊಗಳುತ್ತೋ ಅಂತ ಹೇಳಿ ತುಂಬ ಭಯ ಆಗಿತ್ತು.
ಆದರೆ ಹೇಳಬೇಕು ಅಂದರೆ ಒಂದು ನಾಯಿನೂ ಇರಲಿಲ್ಲ ನೋಡಿ. ಇವಾಗ ನನ್ನ ಮಗಳದ್ದು ಡ್ಯಾನ್ಸ್ ಸ್ಟಾರ್ಟ್ ಆಗಿದೆ. ಅಲ್ಲಿಂದ ನಾನು ವಿಡಿಯೋ ಮಾಡಿದ್ನಲ್ಲ, ಏನೂ ಕಾಣಿಸ್ತಾ ಇರಲಿಲ್ಲ, ಫುಲ್ಲು ಲೈಟ್ ಇತ್ತು. ಆಮೇಲೆ ನಾನು ಎದ್ಬಿಟ್ಟು ಮುಂದೆಗಡೆ ಬಂದೆ. ಆಮೇಲೆ ಇದು ಲಾಸ್ಟು ಎಲ್ಲ ಡ್ಯಾನ್ಸು ನೋಡಿ ನಾನು ಯಾವ ಡ್ಯಾನ್ಸು ಏನೂ ರೆಕಾರ್ಡ್ ಮಾಡ್ಕೊಂಡಿಲ್ಲ, ಯಾಕೆಂದರೆ ಫುಲ್ಲು ಲೈಟ್ ಬೆಳಕು, ಒಂದು ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಸರಿ, ಯಾವುದು ಮಾಡೋದು ಬೇಡ, ಎಲ್ಲರದು ನೋಡಿಬಿಟ್ಟು ನನ್ನ ಮಗಳದ್ದು ಮಾತ್ರ ಲಾಸ್ಟಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುಂದೆ ಎದ್ಬಿಟ್ಟು ಬಂದು ಅಷ್ಟೊತ್ತಿಗಾಗಲೇ ಅರ್ಧ ಜನ ಖಾಲಿ ಆಗ್ಬಿಟ್ಟಿದ್ರು. ಯಾಕೆಂದರೆ ಆ ಮಕ್ಕಳು ಡ್ಯಾನ್ಸ್ ಆಗ್ತಾ ಆಗ್ತಾ ಆ ಪೇರೆಂಟ್ಸ್ಗಳೆಲ್ಲ ಮನೆಗೆ ಹೋಗ್ಬಿಟ್ರು. LKGಯಿಂದ ಸ್ಟಾರ್ಟ್ ಆಯಿತು. LKGಯಿಂದ ಒಂದೊಂದೇ ಡ್ಯಾನ್ಸ್ ಮಾಡ್ಕೊಂಡು ಬಂದಾಗ ಯಾವ ಮಕ್ಕಳು ಡ್ಯಾನ್ಸ್ ಮುಗೀತೋ ಆ ಪೇರೆಂಟ್ಸ್ ಎಲ್ಲ ಖಾಲಿ ಆಗ್ತಾಯಿದ್ರು. ಈ ಥರ ಖಾಲಿಯಾಗಿ ಖಾಲಿಯಾಗಿ ಏನಿಲ್ಲ ಅಂದರೂ ಒಂದು ಅರ್ಧ ಜನ ಖಾಲಿ ಆಗಿಬಿಟ್ಟಿದ್ರು. ಇನ್ನೊಂದು ಸ್ವಲ್ಪ ಜನ ಮಾತ್ರ ಇದ್ದರು. ಆವಾಗ ಸ್ವಲ್ಪ ಜಾಗ ಆಯಿತು ಅಂತ ಹೇಳ್ಬಿಟ್ಟು ಮುಂದೆ ಹೋಗಿ ವಿಡಿಯೋ ಮಾಡಿದೆ. ನನ್ನ ಮಗಳು ಯಾವುದೋ ಒಂದು 3-4 ಮಿಕ್ಸ್ ಹಾಡಿಗೆ ಡ್ಯಾನ್ಸ್ ಮಾಡಿದ್ದಾರೆ. ಇವಾಗ ಫಸ್ಟ್ ಹುಡುಗರು ಮಾಡ್ತಾರೆ, ಆಮೇಲೆ ಈ ಕಡೆ ಆ ಕಡೆ ನಿಂತಿದ್ದಾರೆ ನೋಡಿ, ಇವಾಗ ಬರ್ತಾರೆ. ಹುಡುಗಿರಲ್ಲೇ ನನ್ನ ಮಗಳು ಇದ್ದಾಳೆ. ಚೆನ್ನಾಗಿತ್ತು ಡ್ಯಾನ್ಸು. ಸ್ಕೂಲಲ್ಲಿ ಯಾವಾಗ ಒಂದು ಸತಿ ಮಾತ್ರ ಸೇರಿಕೊಂಡಿದ್ಲು, ನೈನ್ತಲ್ಲೋ ಏಯ್ತಲ್ಲೋ. ಆಮೇಲೆ ನೆಕ್ಸ್ಟ್ ಇವಾಗೆ PUC ಒಳಗೆ ಸೇರಿಕೊಂಡಿರೋದು ಡ್ಯಾನ್ಸ್ಗೆ. ಹಂಗೂ ನಾನು ಬೇಡ ಅಂತ ಹೇಳ್ತಾ ಇದ್ದೆ, ಯಾಕೆಂದರೆ ಅವಳದು ಕಾಲು ಸ್ವಲ್ಪ ಮಂಡಿ ಸರಿ ಇಲ್ಲ, ಅವಾಗವಾಗ ಮಂಡಿ ಟ್ವಿಸ್ಟ್ ಆಗ್ತಾ ಇರುತ್ತೆ. ಡ್ಯಾನ್ಸ್ ಮಾಡೋದು, ಜಾಸ್ತಿ ಜಂಪ್ ಮಾಡೋದು ಎಲ್ಲ ಮಾಡಿದ್ರೆ. ಹಂಗೂ ಈ ಪ್ರಾಕ್ಟೀಸ್ ಮಾಡೋವಾಗ ಒಂದು ಸತಿ ಟ್ವಿಸ್ಟ್ ಆಗಿಬಿಟ್ಟಿತ್ತು. ಒಂದು 3 ದಿವಸ 4 ದಿವಸ ನೋವು ಅಂತ ಡ್ಯಾನ್ಸ್ ಮಾಡೋಕ್ಕೆ ಹೋಗಲಿಲ್ಲ, ಹಂಗೆ ಇದ್ಲು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಇನ್ನೇನು ಸೇರ್ಕೊಂಡು ಬಿಟ್ಟಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಡ್ಯಾನ್ಸ್ ಮಾಡು, ಜಾಸ್ತಿ ಜೋರಾಗಿ ಮಾಡಬೇಡ ಅಂತ ಹೇಳಿ ಕಳಿಸಿದ್ದೆ. ಆಮೇಲೆ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಇದನ್ನೆಲ್ಲ ವಿಡಿಯೋ ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಅಲ್ಲಿನೇ ಇನ್ನೇನು ಮಟ್ಟ ಲೇಟ್, ತುಂಬ ಲೇಟಾಗಿತ್ತು. ಮನೆಗೆ ಹೋಗಿ ತಿರ್ಗಾ ಊಟ ಏನು ಮಾಡೋದು ಅಂತ ಅಲ್ಲೇ ಮಸಾಲೆ ದೋಸೆ ತಿನ್ಕೊಂಡು ಬಂದ್ವಿ. ಅದನ್ನೆಲ್ಲ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲೇ ಮಸಾಲೆ ದೋಸೆ ತಿಂದ್ಬಿಟ್ಟು ಲಾಸ್ಟಲ್ಲಿ ಬಂದ್ವಿ. ಈ ಡ್ರೆಸ್ಸು ತುಂಬ ಇಷ್ಟ ಆಯಿತು ನನಗೆ. ಫಸ್ಟು ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಈ ಡ್ರೆಸ್ಸು ಕೊಟ್ಟಿದ್ದಾರೆ ಮುಂಚೆನೇ ಡ್ಯಾನ್ಸ್ಗೆ ಅಂತೇಳಿ. ಅದೇನು ಅಷ್ಟು ಚೆನ್ನಾಗಿರಲಿಲ್ಲ, ಇದು ಸ್ವಲ್ಪ ಚೆನ್ನಾಗಿತ್ತು. ಅಂದರೆ ಏನಂದರೆ ಇದು ರೆಂಟ್ಗೆ ಡ್ಯಾನ್ಸ್ ಆಡಿಬಿಟ್ಟು ಅಲ್ಲೇ ವಾಪಸ್ ಕೊಟ್ಬಿಟ್ಟು ನಮ್ಮ ಡ್ರೆಸ್ ಹಾಕ್ಕೊಂಡು ಬರಬೇಕು. ತುಂಬ ಚೆನ್ನಾಗಿತ್ತು ಡ್ಯಾನ್ಸು. ನೀವು ಹೇಳಿ ಡ್ಯಾನ್ಸ್ ಚೆನ್ನಾಗಿತ್ತ ಅಂತ, ಯಾಕಂದರೆ ಹಾಡುಗಳಂತೂ ತುಂಬ ಚೆನ್ನಾಗಿತ್ತು. ಆದರೆ ಏನು ಮಾಡೋದು, ಕಾಪಿರೈಟ್ ಬರುತ್ತೆ, ಹಾಡೋಕ್ಕಾಗೋದಿಲ್ಲ. ಯಾವುದಾದ್ರೂ ಒಂದು ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ. ಮ್ಯೂಸಿಕ್ ಹಾಕಿದ್ರೂ ಅಷ್ಟು ಚೆನ್ನಾಗಿರಲ್ಲ, ಹಾಕ್ಲೋ ಬೇಡವೋ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ಹಾಕೋ ಮ್ಯೂಸಿಕ್ಕಿಗೂ ಈ ಡ್ಯಾನ್ಸ್ಗೂ ಅಷ್ಟು ಮ್ಯಾಚ್ ಆಗೋದಿಲ್ಲ.
ಸಖತ್ತಾಗಿತ್ತು ಈ ವರ್ಷ Annual Day ಫಸ್ಟ್ ಟೈಮು, ಚೆನ್ನಾಗಿತ್ತು. ನನ್ನ ಮಗಂದು ನನಗೆ ಅಷ್ಟು ನೆನಪಿಲ್ಲ, ಹೋಗಿದ್ವೋ ಇಲ್ಲೋ ಗೊತ್ತಿಲ್ಲ. ಈ ವರ್ಷ ಸಖತ್ತಾಗಿ ಮಾಡಿದರು. ನಾನು ಫಸ್ಟ್ ಟೈಮ್ ನೋಡಿದ್ದು ಈ ಥರ ಸಖತ್ತಾಗಿ ಮಾಡಿದ್ದು. ನನ್ನ ಮಗ ಕಾಲೇಜಲ್ಲಿ, ಇದೇ ಕಾಲೇಜಲ್ಲೇ ಅವನು first second, first PUC, second PUC ಮಾಡಿದ್ದು. ಆವಾಗ ಈ ಥರ ಮಾಡಿರಲಿಲ್ಲ ಅಂತ ಅನಿಸುತ್ತೆ ನನಗೆ. ಯಾವುದೋ ಹಾಲಲ್ಲಿ ಮಾಡಿದರು ಫಂಕ್ಷನ್ನು, ಅದು ಕೂಡ ವಿಡಿಯೋ ಹಾಕಿದ್ದೀನಿ. ಯಾವುದೋ ಒಂದು ಆಡಿಟೋರಿಯಮಲ್ಲಿ ಮಾಡಿದರು. ಇದು ಸ್ಟೇಜ್ ಈಚೆಗಡೆ ಇಷ್ಟು ದೊಡ್ಡ ಸ್ಟೇಜ್ ಹಾಕಿ ಎಷ್ಟೊಂದು ಚೇರ್ಗಳು ಹಾಕಿದ್ರು ಗೊತ್ತಾ, ಸಖತ್ತಾಗಿ ಎಷ್ಟೊಂದು ಜನ ಕುತ್ಕೊಬೋದಾಯಿತು, ಅಷ್ಟು ಚೇರ್ ಹಾಕಿದ್ರು. ಈ ಥರ ಗ್ರೌಂಡಲ್ಲಿ ಮಾಡಿದ್ದು ನನ್ನ ಮಗಳು ಸೇರ್ಕೊಂಡ್ಮೇಲೆ ಫಸ್ಟ್ನೇ ವರ್ಷ ನಾನು ನೋಡ್ತಾ ಇರೋದು. ಸಖತ್ತಾಗಿತ್ತು ಪ್ರೋಗ್ರಾಮ್ ಎಲ್ಲ. ಎಲ್ಲ ಡ್ಯಾನ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿತ್ತು. ಯಾರ್ಯಾರೆಲ್ಲ ಡ್ಯಾನ್ಸ್ ಮಾಡವ್ರೆ ಮಕ್ಕಳು ಎಲ್ಲರೂ ಸಖತ್ತಾಗಿ ಮಾಡಿದರು. ಆಮೇಲೆ ಒಂದೊಂದು ಹಾಡು ಚೂಸ್ ಮಾಡಿದ್ರಲ್ಲ, ಅದು ಕೂಡ ಒಂದೊಂದು ಡ್ಯಾನ್ಸ್ದು ಹಾಡು ಕೂಡ ಸಖತ್ತಾಗಿತ್ತು. ಆಮೇಲೆ ಎಲ್ಲ ಒಂದು ಯೂನಿಫಾರ್ಮ್ ಆಗಿ ಮಾಡಿದರು. ಎಲ್ಲರಿಗೂ ಇದೇ ಥರ ರೆಂಟಲ್ಲಿ ಒಂದೇ ಥರ ಡ್ರೆಸ್ಗಳನ್ನ ತರಿಸಿದ್ರು. ಅಂದರೆ ಆ ಡ್ಯಾನ್ಸ್ಗೆ ಏನು ಸೂಟ್ ಆಗುತ್ತೋ ಆ ಥರ ಡ್ರೆಸ್ಗಳು, ಒಂದೇ ಥರ ಡ್ರೆಸ್ಗಳು ತರಿಸಿದ್ರು. ತುಂಬ ಚೆನ್ನಾಗಿತ್ತು, ಎಲ್ಲ ಒಂದೇ ಥರ ಕಾಣಿಸ್ತಾಯಿದ್ರು, ಸಖತ್ತಾಗಿತ್ತು. ಆದರೆ ಯಾವುದೇ ಡ್ಯಾನ್ಸ್ನೂ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಸ್ಟಾರ್ಟಿಂಗು ತುಂಬ ಜನ ಇದ್ದರು, ಮುಂದೆ ಬಂದು ಮಾಡೋಕ್ಕಾಗ್ತಾ ಇರಲಿಲ್ಲ. ನಾವು ಕೂತಿರೋ ಕಡೆಯಿಂದ ವಿಡಿಯೋ ಮಾಡಿದ್ರೆ ಫುಲ್ಲು ಲೈಟ್ ಬೆಳಕು, ಆ ಲೈಟ್ ಬೆಳಕಿಗೆ ಯಾವುದು ಸ್ವಲ್ಪನೂ ಕಾಣಿಸ್ತಾ ಇರಲಿಲ್ಲ. ಲಾಸ್ಟಲ್ಲಿ ನನ್ನ ಮಗಳದ್ದು ಡ್ಯಾನ್ಸ್ ಇರೋವಾಗೂ ನೋಡಿ ಅಷ್ಟು ಕ್ಲಿಯರಾಗಿ ಕಾಣಿಸಿಲ್ಲ, ಯಾಕಂದರೆ ತುಂಬ ಲೈಟು. ನಾನು ಹಂಗೂ ಸೈಡಲ್ಲಿ ನಿಂತ್ಕೊಂಡೇ ಮಾಡಿದೆ, ಆದ್ರೂ ಅಷ್ಟು ಕ್ಲಿಯರಾಗಿ ಕಾಣಿಸಿಲ್ಲ, ಫುಲ್ಲು ಲೈಟ್ ಬೆಳಕು ಜಾಸ್ತಿ ಇತ್ತು. ಆದ್ರೂ ಒಂದು ನೆನಪಿಗೆ ಇರಲಿ ಅವಳದು ಡ್ಯಾನ್ಸ್ ಮಾಡಿರೋದು ವಿಡಿಯೋ ಬೇಕಲ್ವಾ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಮಧ್ಯದಲ್ಲಿ ಹಿಂದೆಗಡೆ ನಿಂತಿದ್ದಾಳೆ ಅವಳು, ಅಷ್ಟು ನೀಟಾಗಿ ಅವಳು ಕಾಣಿಸಿಲ್ಲ. ಡ್ಯಾನ್ಸ್ ಮಧ್ಯದಲ್ಲಿ ಮುಂದೆ ಬಂದು ಹೋದಾಗ ಅಷ್ಟೇ ಕಾಣಿಸ್ತಾಳೆ. ಈ ಮಧ್ಯದ ಹುಡುಗಿ ನಿಂತಿದ್ದಾಳೆ ನೋಡಿ, ಅವಳು ಹಿಂದೆಗಡೆ ನನ್ನ ಮಗಳು ನಿಂತೆ ನೋಡಿ. ಇವಾಗ ಮುಂದೆ ಬಂದ್ಲು ನನ್ನ ಮಗಳು. ಹಿಂದೆಗಡೆ ಉದ್ದ ಇದ್ದಾಳೆ ಅಂತ ಹೇಳ್ಬಿಟ್ಟು ಹಿಂದೆ ನಿಲ್ಲಿಸ್ಬಿಟ್ಟಿದ್ದಾರೆ. ಅಷ್ಟು ವಿಡಿಯೋಗೆ ಸರಿಯಾಗಿ ಕಾಣಿಸಿಲ್ಲ. ಆ ಕಡೆ ಹೋಗೋಕ್ಕೂ ಜಾಗ ಇರಲಿಲ್ಲ. ನನಗೆಲ್ಲಿ ಸ್ವಲ್ಪ ಜಾಗ ಸಿಕ್ತೋ ಅಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡಿದೆ. ಆಮೇಲೆ ಎಷ್ಟು ಚಳಿ ಇತ್ತು ಅಂದರೆ ಸಖತ್ತು ಚಳಿ ಇತ್ತು. ನನ್ನ ಮಗಳದ್ದು ಡ್ಯಾನ್ಸ್ ಮುಗಿಯೋ ಅಷ್ಟರಲ್ಲಿ ಟೈಮ್ ಬಂದು 9:40 ಆಗಿತ್ತು, ರಾತ್ರಿ 9:45 ಆಗಿತ್ತು. ಸಖತ್ತು ಚಳಿ ಆಗ್ತಾಯಿತ್ತು. ನಾನು ಬೇರೆ ಸ್ವೆಟ್ರೇ ತಗೊಂಡೋಗಿರಲಿಲ್ಲ, ಹಂಗೆ ಹೋಗ್ಬಿಟ್ಟಿದ್ದೆ. ಎಷ್ಟು ನಡಗಿದ್ದೀನಿ ಅಂದರೆ ಸಖತ್ತು. ನಾವು ಮೂರು ಜನನೂ, ಅವಳು ಕೂಡ ಹೇಳ್ತಾ ಇದ್ಲು ಸಿಕ್ಕಾಪಟ್ಟೆ ಚಳಿ ಅಂತ ಹೇಳ್ಬಿಟ್ಟು ಅಲ್ಲಿ ಕುಂಡ್ರಿಸ್ಕೊಂಡಿದ್ರಲ್ಲ ಎಲ್ಲಾರ್ದು ಡ್ಯಾನ್ಸ್ ಮುಗಿಯೋ ತನಕ. ಇನ್ನೇನು ಲಾಸ್ಟ್ ಡ್ಯಾನ್ಸು, ಇನ್ನೊಂದೇ ಒಂದು ಡ್ಯಾನ್ಸ್ ಇದೆ, ಇವ್ರದ್ದು ಆದಮೇಲೆ ಇನ್ನೊಂದು ಡ್ಯಾನ್ಸ್ ಇದೆ, ಅದಾದರೆ ಆ ಪ್ರೋಗ್ರಾಮ್ ಮುಗಿಯುತ್ತೆ.
ವೆಯ್ಟ್ ಮಾಡಿ ಕಾಯ್ಕೊಂಡು ಕುತ್ಕೊಂಡು ಚಳಿ ಒಳಗೆ ಸಖತ್ತಾಗಿ ನಡುಗಿ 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 ಬಂದೋ ನಾವು. ಅಷ್ಟು ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ಸ್ವೆಟ್ರು ಕೂಡ ತಗೊಂಡೋಗ್ಲಿಲ್ಲ ನಮ್ಮ ಯಜಮಾನ್ರು ಮಾತ್ರ, ಅವ್ರು ಮಾತ್ರ ಸ್ವೆಟ್ರು ಟೊಪ್ಪಿ ಹಾಕ್ಕೊಂಡು ಬಂದಿದ್ದರು. ನಾನು ಏನು ಬೇಡ ಅಂತ ಅಂದ್ಕೊಂಡು ಹೋಗ್ಬಿಟ್ಟು ಸಖತ್ತು ಚಳಿ ಒಳಗೆ ನಡುಗ್ಬಿಟ್ಟಿದ್ದೆ ನಾನು. ನೋಡಿ, ಇವಾಗ ಡ್ಯಾನ್ಸ್ ಮುಗೀತು. ಇದು ಮುಗಿದ್ಮೇಲೆ ಇಮಿಡಿಯೇಟ್ ಅವಳನ್ನ ಕರ್ಕೊಂಡು ನಾವು ಇನ್ನೇನು ಹೋಗೋಕ್ಕೆ ರೆಡಿ ಆಗ್ತೀವಿ. ಲಾಸ್ಟ್ ಇನ್ನೊಂದು ಡ್ಯಾನ್ಸ್ ಇದೆ, ನಾವು ಅದನ್ನು ನೋಡೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಆಲ್ರೆಡಿ ಅವಳು ಡ್ಯಾನ್ಸ್ ಮುಗಿಸಿ ಈಚೆ ಬರೋಕ್ಕೇ ಆಲ್ರೆಡಿ 10 ಗಂಟೆ ಆಗಿತ್ತು. ಆಮೇಲೆ ಅವಳು ಈಚೆ ಬಂದ ತಕ್ಷಣವೇ ಬಿಸಿ ಬಿಸಿ ಮಸಾಲೆ ದೋಸೆ, ಆಲ್ರೆಡಿ 10 ಗಂಟೆ ಆಗಿತ್ತು, ಬಿಸಿ ಬಿಸಿ ಮಸಾಲೆ ದೋಸೆ ತಿಂದು ಇಲ್ಲಿಂದ ಮನೆಗೆ ಹೋದ್ವಿ. ಮನೆಗೆ ಹೋಗುವಕ್ಕೆ 11 ಗಂಟೆ 11:30 ಆಯಿತು ಕರೆಕ್ಟಾಗಿ. ಎಲ್ಲ ಪೇರೆಂಟ್ಸು ಇವಾಗ ಹೋಗ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವತ್ತಿನ ನನ್ನ ಮಗಳ Annual Day ಹೇಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ ಹೇಳಿ. ನಾವಿವಾಗ ಮನೆಗೆ ಹೋಗ್ತೀವಿ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.